Mysuru ಇನ ರಿಂಗ್ ರಸ್ತೆಯಲ್ಲಿ ಅಪಘಾತ ಸಂಭವಿಸುವುದು ನಡೀತಾನೆ ಇರುತ್ತೆ. ಆದರೆ ರಿಂಗ್ ರೋಡ್ಗಳನ್ನು ಸ ಹೊರತುಪಡಿಸಿ Mysuru ಇನ ಪ್ರಮುಖ ರಸ್ತೆಗಳಲ್ಲೂ ಅಪಘಾತಗಳು ಸಂಭವಿಸುತ್ತೆ ಅಂದರೆ ಅದು ನಿಜಕ್ಕೂ ವಿಷಾದನೀಯ. ಅದೇ ನಿಟ್ಟಿನಲ್ಲಿ ಒಂದು ಪ್ರಮುಖ ರಸ್ತೆ ಅನಿಸಿಕೊಳ್ಳುವಂಥ ಎಂ ಜಿ ರಸ್ತೆಯಲ್ಲೂ ಕೂಡ ಇತ್ತೀಚೆಗೆ ಅಪಘಾತಗಳು ಹೆಚ್ಚಾಗ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗಿದ್ದು, ನಾನಿವತ್ತು ಅದೇ ಎಂ ಜಿ ರಸ್ತೆಯಲ್ಲಿದ್ದೇನೆ. ನಾನು ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಪ್ರಮುಖವಾಗಿ Mysuru ಇನ ಏನು ಮುಖ್ಯ ರಸ್ತೆ ಅಂತ ಕರೆಯಲಾಗುತ್ತೆ ಈ ಒಂದು ಎಂ ಜಿ ರಸ್ತೆಯನ್ನು. ಈ ಎಂ ಜಿ ರಸ್ತೆಯು ಪ್ರಮುಖವಾಗಿ ತರಕಾರಿ ಮಳಿಗೆಗಳು ಅಂದರೆ ಏನು ಆರ್ ಎಂ ಸಿ ರೀತಿಯಾದ ವಾತಾವರಣ, ಅಂದರೆ ರಾತ್ರಿ ಬೆಳಗ್ಗೆ ಎರಡು ಸಮಯದಲ್ಲೂ ಕೂಡ ಇಲ್ಲಿ ತರಕಾರಿಗಳ ವ್ಯಾಪಾರ ಹೆಚ್ಚಾಗಿ ನಡೆಯುತ್ತೆ. ಇಲ್ಲಿ ರೈತಾಪಿ ವರ್ಗದವರು ಹೆಚ್ಚಾಗಿ ಬಂದು ವ್ಯಾಪಾರ ವಹಿವಾಟುಗಳನ್ನು ನಡೆಸೋದನ್ನು ನಾವು ಗಮನಿಸ್ತೀವಿ. ಆ ಒಂದು ಮುಖ್ಯ ರಸ್ತೆ ಇದಾಗಿದ್ದು, ಈ ರಸ್ತೆ ಪ್ರಮುಖವಾಗಿ ಚಾಮುಂಡಿ ಬೆಟ್ಟಕ್ಕೆ ಮತ್ತು ಸ್ಥಳೀಯವಾಗಿರುವಂತಹ ಮಾಲ್ ಆಫ್ Mysore ಮತ್ತು ಝೂ ಈ ರೀತಿಯಾದ ಅನೇಕ ಪ್ರವಾಸಿ ತಾಣಗಳಿಗೂ ಕೂಡ ಹೋಗಿರುವಂಥ ಪ್ರಮುಖ ರಸ್ತೆ ಇದಾಗಿದೆ. ಈ ರಸ್ತೆಯಲ್ಲಿ ಈ ಒಂದು ತಿಂಗಳ ಹಿಂದೆ ಅಷ್ಟೇ ಒಂದು ಬ್ಯಾರಿಗೇಟ್ನ ವ್ಯವಸ್ಥೆ ಮಾಡಲಾಗಿತ್ತು. ಅದಕ್ಕಿಂತ ಮುಂಚೆಯಿಂದಲೂ ಕೂಡ ಇಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದ್ದಿದ್ದನ್ನ ನಾವು ಗಮನಿಸಿದ್ದೀವಿ. ಅದಾದ ಒಂದು ಸಮಯದಲ್ಲಿ ಗಮನದಲ್ಲಿಟ್ಕೊಂಡು ಈ ಆಕ್ಸಿಡೆಂಟ್ಗಳು ಮತ್ತೆ ಸಂಭವಿಸಬಾರದು ಅನ್ನೋ ಒಂದು ವಿಚಾರವನ್ನು ಗಮನದಲ್ಲಿಟ್ಕೊಂಡು ಸ್ಥಳೀಯರೆಲ್ಲ ಸೇರಿ ಸರ್ಕಾರಕ್ಕೆ ಮನವಿ ಇಟ್ಟ ಹಿನ್ನೆಲೆಯಲ್ಲಿ ಸರ್ಕಾರವು ಕೂಡ ಈ ಒಂದು ಮನವಿಗೆ ಸ್ಪಂದಿಸಿ ಬ್ಯಾರಿಗೇಟ್ ವ್ಯವಸ್ಥೆಯನ್ನು, ಅಂದರೆ ಒಂದು ಬ್ಯಾರಿಗೇಟನ್ನು ಹಾಕುವಂಥ ಇದನ್ನು ಮಾಡಿತ್ತು, ಆ ಕೆಲಸವನ್ನು ಮಾಡಿತ್ತು. ಅದರಿಂದಾಗಿಯೇ ಒಂದು ಮಧ್ಯದಲ್ಲಿ ಬ್ಯಾರಿಗೇಟನ್ನು ಹಾಕಲಾಗಿತ್ತು. ಅಂದರೆ ಏನು ಪ್ರಮುಖವಾಗಿ ಕಟ್ಟೆಯನ್ನು ಕಟ್ಟೋದ್ರ ಮುಖಾಂತರ, ಅಂದರೆ ಮಧ್ಯದಲ್ಲಿ ಏನು ಡಿವೈಡರ್ ಹಾಕೋದ್ರ ಮುಖಾಂತರ ಒಂದು ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಈ ಡಿವೈಡರ್ ಹಾಕಿರೋದ್ರಿಂದ ಒಂದು ಕಡೆಯಿಂದ ವಾಹನಗಳು ಚಲಿಸುತ್ತೆ, ಇನ್ನೊಂದು ಕಡೆಯಿಂದ ವಾಹನಗಳು ಬರುತ್ತೆ. ಅಂದರೆ ಟೂ ವೇ ಆಗಿ ಕನ್ವರ್ಟ್ ಮಾಡಿದ್ರು ಅಂದರೆ ಈ ರಸ್ತೆಯನ್ನು. ಯಾಕೆ ಈ ರೀತಿ ಮಾಡಲಾಯಿತು ಅಂದರೆ, ಮೊದಲು ಒನ್ ವೇಲಿ ಹೋಗಬೇಕಾಗಿದ್ದು ಟೂ ವೇಲಿ ಹೋಗಬೇಕಾಗಿದ್ದಂಥ ವಾಹನಗಳೇನಿತ್ತು, ಆ ಎರಡು ಬದಿಗಳಲ್ಲಿ ಹೋಗಬೇಕಾದಂಥ ವಾಹನಗಳು ಮಧ್ಯೆ ಮಧ್ಯೆ ಓಡಾಡಿ ಆ ಆಕ್ಸಿಡೆಂಟ್ಗಳಾಗೋ ಸಂದರ್ಭ ಹೆಚ್ಚಾಗಿತ್ತು ಮತ್ತು ಪ್ರತಿನಿತ್ಯ ಒಂದಾದ್ರೂ ಒಂದು ಆಕ್ಸಿಡೆಂಟ್ ಆಗ್ತಾನೆ ಇತ್ತು. ಆ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡೆ ಈ ಡಿವೈಡರ್ನ ಇಲ್ಲಿ ಹಾಕ್ಲಾಗತ್ತೆ. ಇದು ಹಾಕಿದ ನಂತರವೂ ಕೂಡ ಅಂದರೆ ಈ ಎಂ ಜಿ ರಸ್ತೆ ಏನು ಬರುತ್ತೆ, Mysuru ಇನ ಅಗ್ರಹಾರದ ಜೆ ಎಸ್ ಎಸ್ ಕಾಲೇ ಜೆ ಎಸ್ ಎಸ್ ಆಸ್ಪತ್ರೆ ಏನಿದೆ, ಆ ರಸ್ತೆಯ ಒಂದು ಪ್ರಮುಖ ಆರ್ಚ್ ಏನಿದೆ, ಒಂದು ಬ್ರಿಗೇಡ್ ಏನಿದೆ, ಆ ಬ್ರಿಗೇಡ್ನಿಂದ ಹಿಡಿದು ಮಾಲ್ ಆಫ್ Mysore ಇನ ಒಂದು ಸರ್ಕಲ್ ಬರುತ್ತೆ, ಅಲ್ಲಿಯವರೆಗೂ ಕೂಡ ಒಂದು ಈ ಒಂದು ಡಿವೈಡರ್ನ ಹಾಕಲಾಗುತ್ತೆ. ಮಧ್ಯದಲ್ಲಿ ಲೈಟನ್ನು ಕೂಡ ಇಡಲಾಗಿದೆ. ಯಾವುದೇ ರೀತಿ ತೊಂದರೆ ಆಗದೆ ಇರೋ ನಿಟ್ಟಿನಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಲಾಗುತ್ತೆ. ತದನಂತರ ದಿನದಲ್ಲಿ ಅದಾದ ಒಂದು ಕೆಲವೇ ಹತ್ತಿಪ್ಪತ್ತು ದಿನಗಳಿಂದ ಕೂಡ ಇಲ್ಲಿ ಈ ವ್ಯವಸ್ಥೆಯನ್ನ ಉಪಯೋಗ ಪಡ್ಕೊಳ್ಳೋದಕ್ಕಿಂತ ದುರುಪಯೋಗ ಪಡಿಸ್ಕೊಳ್ಳೋದೇ ಹೆಚ್ಚಾಗಿದೆ. ಅದಕ್ಕೆ ಉದಾಹರಣೆಯಾಗಿ ಎರಡು ಮೂರು ದಿನದಿಂದ ಇಲ್ಲಿ ಆಕ್ಸಿಡೆಂಟ್ಗಳಾಗ್ತಾ ಇದೆ, ಅಂದ್ರೆ ಅಪಘಾತಗಳು ಸಂಭವಿಸ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಯಾವುದೇ ವಾಹನಗಳಾಗಿರ್ಬೋದು ಇಲ್ಲಿ ಆ ಏನು ಡಿವೈಡರ್ ಹಾಕಿರೋದ್ರಿಂದ ಏನು ರೂಲ್ಸ್ನ ಫಾಲೋ ಮಾಡಬೇಕು ಆ ರೂಲ್ಸ್ನ ಫಾಲೋ ಮಾಡದೆ ಮಧ್ಯ ಮಧ್ಯದಲ್ಲೇ ನುಗ್ಗೋದು, ಒನ್ ವೇಲೆ ಹೋಗೋದು, ಈ ರೀತಿ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ಆಗುವಂಥ ಆಕ್ಸಿಡೆಂಟ್ಗಳೇನಿದೆ ಅದು ಕೇವಲ ಇಲ್ಲಿಯ ಸಾ ಜನಸಾಮಾನ್ಯರು ಓಡಾಡೋದಲ್ಲದೆ ಪ್ರವಾಸಿಗರು ಬರುವಂಥ ಕಾರ್ಗಳಿಗಾಗ್ಬೋದು, ಬೈಕ್ಗಳಿಗಾಗ್ಬೋದು ಡಿಕ್ಕಿ ಹೊಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಡಿವೈಡರ್ ಹಾಕಿರುವ ಮಧ್ಯದ ಜಾಗದಲ್ಲಿ ಆ ಈ ಒಂದು ತರಕಾರಿ ಮಳಿಗೆ ಏನಿದೆ, ಈ ಮಳಿಗೆಗೆ ಹೋಗಲು ಕೂಡ ಒಂದು ಗ್ಯಾಪನ್ನು ಮಾಡಿದ್ದಾರೆ. ಈ ಗ್ಯಾಪಲ್ಲೂ ಕೂಡ ಹಸುಗಳಾಗಿರ್ಬೋದು, ಇಲ್ಲಿಯ ಪ್ರಾಣಿಗಳು ಓಡಾಡುವಂಥ ಕೆಲಸವನ್ನು ಮಾಡ್ತವೆ. ಇದರಿಂದಾಗಿ ಆ ಪ್ರಾಣಿಗಳಿಗೂ ಕೂಡ ಗುದ್ದು ನಿನ್ನೆ ಕೂಡ ಒಂದು ಅಪಘಾತ ಆಗಿದ ಸಂಭವ ಇದೆ ಅಂತ ಇಲ್ಲಿಯ ಸ್ಥಳೀಯರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಈ ಒಂದು ಡಿವೈಡರ್ ಏನಿದೆ ಇಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಟೈಮ್ಗಳಲ್ಲೂ ಕೂಡ ವಿಶೇಷವಾಗಿ ಏನು ಪೊಲೀಸರ ವ್ಯವಸ್ಥೆ ಮಾಡಬೇಕು. ಜೊತೆಗೆ ಪೊಲೀಸರ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಆ ಪೊಲೀಸರು ಟ್ರಾಫಿಕ್ ಸಿಗ್ನಲನ್ನು ಬಳಸಿಕೊಂಡು ಇಲ್ಲಿ ಒಂದು ಸಿಗ್ನಲ್ ವ್ಯವಸ್ಥೆ ಮಾಡಿದ್ರೆ ಯಾವುದೇ ನಿಟ್ಟಿನಲ್ಲಿ ಅಪಘಾತಗಳು ಸಂಭವಿಸೋದಿಲ್ಲ. ಯಾಕಂದರೆ ಬೆಳಿಗ್ಗೆ ಮತ್ತು ಸಂಜೆಯ ಸಂದರ್ಭದಲ್ಲೇ ಕೂಡ ಇಲ್ಲಿ ಹೆಚ್ಚು ವ್ಯಾಪಾರಸ್ಥರು ಮತ್ತು ವ್ಯಾಪಾರ ಮಳಿಗೆಗಳು ಹೆಚ್ಚು ವ್ಯಾವಹಾರಿಕ ವ್ಯಾವಹಾರಿಕವಾಗಿ ಓಡಾಡುವಂಥ ಸ್ಥಳ ಇದು. ಆ ಸಂದರ್ಭದಲ್ಲಿ ಹೆಚ್ಚು ಓಡಾಡ್ತಾರೆ. ಆ ಆ ಒಂದು ದೃಷ್ಟಿಯಿಂದಾಗಿ ಈ ಎರಡು ಸಂದರ್ಭದಲ್ಲಿ ಮಾತ್ರ ಪೊಲೀಸವರ ಅವಶ್ಯಕತೆ ಇಲ್ಲಿ ಅತ್ಯಗತ್ಯವಾಗಿ ಇರೋದ್ರಿಂದ ಆ ಸಂದರ್ಭದಲ್ಲಿ ಪೊಲೀಸವರ ವ್ಯವಸ್ಥೆಯನ್ನು ಮಾಡಿದರೆ ಇಲ್ಲಿ ತುಂಬ ಅನುಕೂಲ ಆಗುತ್ತೆ ಅಂತ ಕೂಡ ಇಲ್ಲಿ ಸ್ಥಳೀಯರು ಹೇಳ್ತಾ ಇರ್ತಕ್ಕಂಥದ್ದು. ಅದೇನೇ ಇರಲಿ, ಇಲ್ಲಿ ಸ್ಥಳೀಯರ ಒಂದು ಸ್ಪಂದನೆಗೆ ಮತ್ತು ಅನುಕೂಲಕ್ಕಾಗಿ ಸ್ಥಳೀಯ ಶಾಸಕರು ಮತ್ತು ಎಕ್ಸ್ ಕಾರ್ಪೊರೇಟರ್ ಮತ್ತು ಕಾರ್ಪೊರೇಷನ್ ಅವರು ಮತ್ತು ಜಿಲ್ಲಾಡಳಿತದವರು ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ ಇಲ್ಲಿಯ ಒಂದು ಸ್ಥಳಕ್ಕೆ ಪೊಲೀಸರನ್ನು ನೇಮಕ ಮಾಡೋದ್ರಿಂದ ಅಪಘಾತವನ್ನು ತಡೆಗಟ್ಟಬಹುದು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
ಹೋಗ ಬೇಗ.